ಇಡೀ ರಾಜ್ಯದಲ್ಲಿ ಒಂದ್ ರೀತಿ ಪೊಲೀಸ್ ಸ್ಟೇಷನ್ ಏನಾಗಿದೆ ಅಂತ ಹೇಳಿದ್ರೆ ಕಾಂಗ್ರೆಸ್ ಕಚೇರಿ ಆಗಿದೆ. ಇದಕ್ಕೇನಾರ ಕಾನೂನು ಸುವ್ಯವಸ್ಥೆ ಇದೆಯಾ? ಪೊಲೀಸ್ ವ್ಯವಸ್ಥೆ ಇದೆಯಾ? ಇಡೀ ರಾಜ್ಯದಲ್ಲಿ ಒಂದ್ ರೀತಿ ಪೊಲೀಸ್ ಸ್ಟೇಷನ್ ಏನಾಗಿದೆ ಅಂತ ಹೇಳಿದ್ರೆ ಕಾಂಗ್ರೆಸ್ ಕಚೇರಿ ಆಗಿದೆ. ಇನ್ನು ಗುಲ್ಬರ್ಗಾ ಜಿಲ್ಲೆ, ಬೀದರ್ ಜಿಲ್ಲೆಯಲ್ಲಂತೂ ಇನ್ನೂ ಹೆಚ್ಚು ಪೊಲೀಸ್ ಠಾಣೆನ ದುರುಪಯೋಗ ಇವತ್ತು ಪಡಿಸ್ಕೊಳ್ತಾ ಇರ್ತಕ್ಕಂಥದ್ದು. ಬಹುಶಃ ಪೊಲೀಸರು ಏನಾದ್ರು ತತ್ಕ್ಷಣ ಪಾಪ ಹೆಣ್ಮಕ್ಳು ಠಾಣೆಗೆ ಬಂದಾಗ ತತ್ಕ್ಷಣ ಅದನ್ನ ಸ್ವೀಕಾರ ಮಾಡಿ ದೂರನ್ನ ಎಫ್ I R register ಮಾಡಿ ಆ ಮೊಬೈಲ್ ಮೊಬೈಲ್ ಅನ್ನ ಟ್ರ್ಯಾಕ್ ಮಾಡಿದ್ದಾದ್ರೆ ಪಾಪ ಪ್ರಾಣನೂ ಕೂಡ ಉಳಿಸ್ಬೋದಾಯ್ತು. ಇಷ್ಟು ಬೇಜವಾಬ್ದಾರಿಯಿಂದ ಪೊಲೀಸರು ನಡ್ಕೊಂಡಿದ್ದಾರೆ. ಬೇಜವಾಬ್ದಾರಿಯಿಂದ ಪೊಲೀಸರ ನಡವಳಿಕೆಯೂ ಕೂಡ ಅದಕ್ಕೆ ಕಾರಣ ಇದೆ, ಅದು ರಾಜಕೀಯ ಕಾರಣ. ಇದರಿಂದ ಯಾರ್ಯಾರು ಘಟಾನುಘಟಿಗಳಿದ್ದಾರೆ ಇದ್ಯಾವುದು ಕೂಡ ಬಹಿರಂಗ ಸತ್ಯ. ಅವತ್ತು ನಾನಿವತ್ತು ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರು, ನನಗೆ ಗೊತ್ತಿರಲಿಲ್ಲ ವಿಚಾರ, ಡೆಲ್ಲಿಲಿದ್ದೆ ಅವತ್ತು. ಡೆಲ್ಲಿನಲ್ಲಿ ಇವತ್ತು ಬೆಳಗ್ಗೆ ಸಭೆ ಇತ್ತು, ಆದ್ರೂ ಕೂಡ ತತ್ಕ್ಷಣ ಸಭೆನೂ ಕೂಡ ಬಿಟ್ಟು ನಾವು ಇಲ್ಲಿಗೆ ಬಂದಿದ್ದೆ ಇವತ್ತು ಗ್ರಾಮಕ್ಕೆ. ನಮ್ಮ ಚಲವಾದಿ ನಾರಾಯಣ ಸ್ವಾಮಿ ಅವರು ಹೇಳ್ತಾ ಇದ್ರು, ಪ್ರಿಯಾಂಕ್ ಖರ್ಗೆ ಅವರು ನಮ್ಮೇಲೂ ಕೂಡ ಕಂಪ್ಲೇಂಟ್ ಅನ್ನ ರಿಜಿಸ್ಟರ್ ಮಾಡ್ತಾರಂತೆ. ನಾಚಿಕೆ ಆಗ್ಬೇಕು ಇವತ್ತು ಪ್ರಿಯಾಂಕ್ ಖರ್ಗೆ ಅವರಿಗೆ. ನೀವು ಯಾವ ಸ್ಥಾನದಲ್ಲಿ ಇದ್ದೀರಿ, ಯಾರ ಮಗ ಇದ್ದೀರಿ ನೀವು? ನಿಮ್ಗೇನಾದ್ರೂ ಕಿಂಚಿತ್ತಾದ್ರೂ ಕೂಡ ಮನುಷ್ಯತ್ವ ಇದ್ರೆ, ಪ್ರಿಯಾಂಕ್ ಖರ್ಗೆ ಅವ್ರು ನಿಮ್ ಕಿಂಚಿತ್ತಾದ್ರೂ ಮನುಷ್ಯತ್ವ ಇದ್ರೆ, ಆ ಬಡ ಕುಟುಂಬಕ್ಕೆ ನ್ಯಾಯ ಏನಾದ್ರೂ ಸಿಗ್ಬೇಕು ಅಂತಾರೆ, ಪಾಪ ಪ್ರಾಣ ಅಂತೂ ವಾಪಸ್ ಬರೋದಕ್ಕೆ ಸಾಧ್ಯ ಇಲ್ಲ. ಆ ಕುಟುಂಬಕ್ಕೆ ನ್ಯಾಯ ಸಿಗ್ಬೇಕು ಅಂತ ಹೇಳಿದ್ರೆ ನೀವು ಫಸ್ಟ್ ನಿಮ್ಮ ಸ್ಥಾನ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಬಿಸಾಕ್ ಬನ್ನಿ. ನಿಮ್ಮ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಿ. ಮುಖ್ಯಮಂತ್ರಿಗಳು ಕೇಳೋ ತನಕ ದಯವಿಟ್ಟು ನೀವು ಕಾಯಬೇಡಿ. ಯಾವುದೇ ಕಾರಣಕ್ಕೂ ನೀವು ಮಂತ್ರಿ ಸ್ಥಾನದಲ್ಲಿ ನೀವು ಮುಂದುವರಿಯೋಕ್ಕೂ ಕೂಡ ಸಾಧ್ಯ ಇಲ್ಲ. ಸ್ವಲ್ಪ ಆದ್ರೂ ಗೌ-, ಗೌರವ ಇದ್ರೆ ಆ ಮಂತ್ರಿ ಸ್ಥಾನಕ್ಕೆ ಬಿಸಾಕಿ ರಾಜೀನಾಮೆ ಕೊಟ್ಟು ತನಿಖೆ ಎದುರಿಸಕ್ ನೀವು ಸಿದ್ಧರಾಗಿ, ತನಿಖೆ ಎದುರಿಸಕ್ ನೀವು ಸಿದ್ಧರಾಗ್ಬೇಕು. ಇದರಲ್ಲಿ ಸಿ ಬಿ I ತನಿಖೆ ಆಗ್ಬೇಕು ಅಂತ ಹೇಳಿ ಹೆಣ್ಮಕ್ಳು ಕೂಡ ಹೇಳ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಇಲ್ಲಿ ಯಾವುದೇ ಪೊಲೀಸ್ ತನಿಖೆ, ಸಿ I D ಯಾವುದೇ ತನಿಖೆ ಕೂಡ ಅದರಿಂದ ನ್ಯಾಯ ಸಿಗೋದಕ್ಕೆ ಸಾಧ್ಯ ಇಲ್ಲ. ಪಾಪ ಹೆಣ್ಮಕ್ಳಿಗೆ, ಆ ಕುಟುಂಬಕ್ಕೆ ನಾವು ಈ ನಮ್ಮ ಕಾರ್ಯಕರ್ತರು ಪಾಪ ಏನೋ ಒಂದು ಸ್ವಲ್ಪ ಹಣ ಕೊಡ್ಬೇಕು ಅಂತೇಳಿ ಕಳಿಸ್ಕೊಟ್ಟಿದ್ರು, ಅದನ್ನು ಕೂಡ ಸ್ವೀಕಾರ ಮಾಡ್ಲಿಲ್ಲ. ಪಾಪ ಕೈ ಮುಗಿದು ಬೇಡ್ಕೊಳ್ತಾ ಇದ್ದಾರೆ ಹೆಣ್ಮಕ್ಳು, ನಮಗೆ ನಿಮ್ಗೆ ದುಡ್ಡು ಬೇಡ ಸ್ವಾಮಿ, ದಯವಿಟ್ಟು ಇದು ಸಿ ಬಿ I ತನಿಖೆ ಆಗ್ಬೇಕು. ನನ್ನ ತಮ್ಮ ಸಹೋದರೇನೋ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ, ಆತ್ಮಹತ್ಯೆ ಎಲ್ಲ ಕೊಲೆ ಇದು, ಸರ್ಕಾರದ ಮಾಡ್ತಿರ್ತಕ್ಕಂಥ ಕೊಲೆ ಇದು. ಹಾಗಾಗಿ ನನ್ನ ತಮ್ಮನ ಸಾವಿಗೆ ನ್ಯಾಯ ಸಿಗ್ಬೇಕು, ನ್ಯಾಯ ಸಿಗ್ಬೇಕು, ನಮ್ಗೆ ಯಾವುದೇ ರೀತಿ ಅನುಕಂಪ ಬೇಡ ಅಂತೇಳಿ ಪಾಪ ಹೆಣ್ಮಕ್ಳು ಗೋಗರಿತಾ ಇದ್ದಾರೆ. ತಾವೇ ನೋಡಿದ್ರಿ ಕಣ್ಣಾರೆ, ತಾವೇ ನೋಡಿದ್ರಿ ಯಾವ ರೀತಿ ಸ್ವಾಭಿಮಾನದಿಂದ ನಡ್ಕೊಳ್ತಾ ಇದ್ದಾರೆ ಅಂತ ಹೇಳಿದ್ರೆ.